ನೋಡಿ ನೋಡಿ, ಫ್ಯಾನ್ಸಿ ಸ್ಟೋರ್ ಅಂತ ಹಾಕೊಂಡಿರೋದು, ಒಳಗಡೆ ನೋಡ್ರೆ M R P counter ready ಆಗಿದೆ.
ಹಾ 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 ಹಾ.
ಅದು ಬೆಳಿಗ್ಗೆ ನಮ್ ಗಮನಕ್ಕೆ
ಬೆಳಿಗ್ಗೆ ಫ್ಯಾನ್ಸಿ ಬೆಳಿಗ್ಗೆ ಫ್ಯಾನ್ಸಿ ಸ್ಟೋರು, ರಾತ್ರಿ ವೈನ್ ಸ್ಟೋರು.
ವೈನ್ ಸ್ಟೋರು ಹಾಗೆ ಆಗೋಗಿದೆ ಈಗ.
ಧಿಕ್ಕಾರ. ಸ್ಮಶಾನದಂತ bar and restaurant M R ಮಾಡ್ತಾ ಎಂ ಆರ್ ಪಿ ಮಾಡ್ತಾ ಇರೋರ್ಗೆ, ಎಂ ಆರ್ ಪಿ ಮಾಡ್ತಾ ಇರೋರ್ಗೆ, bar and restaurant M R P ಮಾಡ್ತಾ ಇರೋರ್ಗೆ, ಬಿಲ್ಡಿಂಗ್ ಓನರ್ಗೆ, ಬಿಲ್ಡಿಂಗ್ ಓನರ್ ಬಾಡಿಗೆ ಆಸೆಗೆ ಯಾರು ಬೇಕಾದ್ರೂ ಬಿಲ್ಡಿಂಗ್ ಕೊಡ್ತಾರೆ.
ಧಿಕ್ಕಾರ.
ಬೇಡ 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 ಬೇಡ, ಬೇಕೇ ಬೇಕು.
ಅಂಬಾಮನಿ ದೇವಸ್ಥಾನದಿಂದ ಆಂಜನೇಯ ದೇವಸ್ಥಾನ ಗಂಟ ಇಲ್ಲಿ ತುಂಬ ಸ್ಕೂಲ್ ಇದೆ, ಪಾರ್ಕ್ ಇದೆ. ಅಥೇನಾ ಸ್ಕೂಲು, ಅಂಬಾಭವಾನಿ ದೇವಸ್ಥಾನ, ಚೈತನ್ಯ ಸ್ಕೂಲು, ಪರಂಪರೆ ಸ್ಕೂಲು, ಆ, ಆಂಜನೇಯ ದೇವಸ್ಥಾನ, ಅಂಬಾಭವಾನಿ ದೇವಸ್ಥಾನ ಇದೆ, ಆ ಸಾಯಿ ದೇವಸ್ಥಾನ ಇದೆ, ನಾಗಮ್ಮ ದೇವಸ್ಥಾನ ಇದೆ. ಸ್ಕೂಲ್ ಮಕ್ಕಳು ತುಂಬ ಓಡಾಡ್ತಾರೆ. ಗೌರ್ಮೆಂಟು ಪಾರ್ಕ್ ಇದೆ, ನೂರಾರು ಜನ ಬೆಳಗ್ಗೆ ಸಾಯಂಕಾಲ ವಾಕಿಂಗ್ ಬರ್ತಾರೆ. ಇಲ್ಲಿ ಗೌರ್ಮೆಂಟ್ ಸ್ಮಶಾನ ಇದೆ. ಇಂಥ ಜಾಗದಲ್ಲಿ ಎಮ್ ಆರ್ ಪಿ ಬಾರ್ ಮಾಡೋಕ್ಕೆ ಯಾರೋ ಅನ್ನಾತ್ರೇಜೆಗೆ ನೈಟ್ ನೈಟ್ ಕೆಲಸ ಮಾಡ್ತಾ ಇದ್ದಾರೆ. ಅಂಗಡಿ ಟೂ ಲೇಟ್ ಅಂತ ಬಾಡಿಗೆಗೆ ಹಾಕೊಂಡಿದ್ದಾರೆ. ರಾತ್ರಿ ಟೈಮ್ ಬಾರ್ ಕೆಲಸ ಮಾಡ್ತಾರೆ, ಒಳ್ಳೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ದಯವಿಟ್ಟು ಯಾರಾದರೂ ಕೇಳಿದ್ರೆ ಆ, ಇದು ಫ್ಯಾನ್ಸಿ ಸ್ಟೋರು, ಬಟ್ಟೆ ಅಂಗಡಿ ಅಂತ ಹೇಳ್ತಾರೆ. ಇದು ಬಟ್ಟೆ ಅಂಗಡಿನೂ ಅಲ್ಲ, ಫ್ಯಾನ್ಸಿ ಸ್ಟೋರ್ ಅಲ್ಲ. ನೈಟ್ ಕೆಲಸ ಮಾಡ್ತಾವ್ರೆ, bar and restaurant M R P ಮಾಡ್ತಾ ಇದ್ದಾರೆ. ಮತ್ತೆ ಟ್ರಾಫಿಕ್ ಸಮಸ್ಯೆ ಇದೆ, ಚಿಕ್ಕ ರೋಡು. ಇಂಥ ಸ್ಮಶಾನದ ಜಾಗದಲ್ಲಿ ಬಂದು bar and restaurant M R P ಮಾಡ್ತಾವ್ರಲ್ಲ, ಇದ್ರ ವಿರುದ್ಧ ನಾವೆಲ್ಲ ಇವತ್ತು ಧರಣಿ ಮಾಡ್ತಾ ಇದ್ವಿ. ಏನೇ ಕಾರಣಕ್ಕೂ ಇದು ಮಾಡಬಾರ್ದು. ಮುಂದೆ ಇದೇನು ಅಧಿಕಾರಿಗಳು ಆ, ಜಾಸ್ತಿ ಒತ್ತುವಡೆ ಒತ್ತಡ ತಂದು ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ನಾಳೆಯಿಂದ ನಾವು ಇಲ್ಲೇ ಪೆಂಡಲ್ ಹಾಕಿ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ದೇವಸ್ಥಾನ ಇಲ್ಲಿಂದ ರೆಸಿಡೆನ್ಷಿಯಲ್ಲು ಬರೀ ಇಪ್ಪತ್ತು ಮೀಟರ್ಗೆ ಇದೆ. ಇನ್ನಿನ್ನ ಇನ್ನೊಂದು ನೂರು ಮೀಟರ್ ಆಚೆಗಡೆಗೆ ಚೈತನ್ಯ ಸ್ಕೂಲ್ ಇದೆ. ಇಪ್ಪತ್ನಾಲ್ಕು ಗಂಟೆ ಜನಜಂಗುಳಿಗಳು ಇಲ್ಲಿ ನಡಿ ಓಡಾಡ್ತಾ ಇರುವಂಥದ್ದು. ಇಲ್ಲಿ ನಡೆಯುವಂಥದ್ದೇ ಚಟುವಟಿಕೆಗಳೇ, ಇವರಿಂದಾನೇ ಚಟುವಟಿಕೆಗಳು ಬೇರೆ ರೀತಿ ಬದಲಾವಣೆ ಆಗ್ತಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀರಿ.